ಜಗತ್ತನ್ನೇ ಬೆಚ್ಚಿ ಬೀಳಿಸಿದ್ದ ಹೆಮ್ಮಾರಿ ಕೊರೋನಾ ಅಂದ್ರೆ ಸಾಕು, ಜನರು ಈಗಲೂ ಗಡಗಡ ಅಂತ ನಡುಗ್ತಾರೆ. ಯಾವ ಕೊರೋನಾ ಜಗತ್ತಿನ ನಿದ್ದೆಗೆಡಿಸಿತ್ತೋ ಅದೇ ಸ್ಟೈಲ್ನ ಹೊಸ ವೈರಸ್ ಒಂದು ಇದೀಗ ಜನರಿಗೆ ಇನ್ನೂ ಹೆಚ್ಚಿನ ಆತಂಕ ತಂದಿದೆ. ಕೊರೋನಾ ಅಂತ ಹೆಸರು ಕೇಳಿದ್ರೆ ನಿದ್ದೆಯಲ್ಲೂ ದಬಕ್ಕನೆ ಎದ್ದು ಕೂರ್ತಿದ್ದ ಜನ ಈಗ ನಿದ್ದೆಯನ್ನೇ ಬಿಟ್ಟು ಯೋಚಿಸುವ ಕಷ್ಟದ ಕಾಲ ಶುರುವಾಗುವ ಮುನ್ಸೂಚನೆ ದೊರೆತಿದೆ. ಈಗ ಇಡೀ ವಿಶ್ವಕ್ಕೆ ಮತ್ತೊಂದು ಶಾಕಿಂಗ್ ನ್ಯೂಸ್ ಬಂದಿದೆ. ಕೊರೋನಾ ಸೃಷ್ಟಿಕರ್ತ ಚೀನಾ ಜಗತ್ತಿಗೆ ಮತ್ತೊಂದು ಭಯಂಕರವಾದ ವೈರಸ್ ಅನ್ನ ಬಳುವಳಿಯಾಗಿ ನೀಡ್ತಿದ್ದು ಜನರ ಆತಂಕ ಹೆಚ್ಚಾಗಿದೆ. ಚೀನಾದಲ್ಲಿ ಉಲ್ಬಣಗೊಳ್ಳುತ್ತಿರುವ ಹ್ಯೂಮನ್ ಮೆಟಾಪ್ನ್ಯೂಮೋ ವೈರಸ್ ಈಗಾಗಲೇ ವಿಶ್ವದಾದ್ಯಂತ ಹರಡಲು ಪ್ರಾರಂಭಿಸಿದೆ. ಇಡೀ ವಿಶ್ವವನ್ನೇ ಸ್ತಬ್ಧಗೊಳಿಸಿದ್ದ ಕೊರೋನಾ ವೈರಸ್ ಹಾವಳಿ ಕಾಣಿಸಿಕೊಂಡು ಸರಿಯಾಗಿ ಐದು ವರ್ಷ ಆಗಿದೆ. ಜಗತ್ತು ಬೃಹತ್ ಸಾಂಕ್ರಾಮಿಕ ಯುದ್ಧವನ್ನ ಗೆದ್ದ ಬಳಿಕ ಹಂತ ಹಂತವಾಗಿ ಚೇತರಿಸಿಕೊಳ್ತಿದೆ. ಆದರೆ ಈಗ ಅದೇ ಕೊರೋನಾ ವೈರಸ್ನ ಹುಟ್ಟೂರು ಚೀನಾದಲ್ಲಿ ಮತ್ತೆ ಹಲವು ವೈರಸ್ಗಳು ವ್ಯಾಪಕವಾಗಿ ಹಬ್ಬಿವೆ. ಇದು ಜಗತ್ತನ್ನ ಮತ್ತೆ ಆತಂಕಕ್ಕೆ ತಳ್ಳಿದ್ದು, ಮತ್ತೊಂದು ಕೋವಿಡ್ ನೈನ್ಟೀನ್ ವಿಶ್ವವನ್ನ ನರಕ ಮಾಡಿಬಿಡುತ್ತಾ ಎಂಬ ಭಯ ಶುರುವಾಗಿದೆ. ಕಳೆದ ಕೆಲ ದಿನಗಳಿಂದ ಚೀನಾದಲ್ಲಿ influenza A, H M P V, mycoplasma pneumonia ಮತ್ತು ಕೋವಿಡ್ ನೈನ್ಟೀನ್ ವೈರಸ್ ವ್ಯಾಪಕವಾಗಿ ಹಬ್ಬಿದೆ ಎಂದು ವರದಿಗಳು ತಿಳಿಸಿದ್ದು, ಶವಾಗಾರಗಳು ಫುಲ್ ಆಗಿವೆ. ಸ್ಮಶಾನದಲ್ಲೂ ಜಾಗವಿಲ್ಲದ ಪರಿಸ್ಥಿತಿ ನಿರ್ಮಾಣವಾಗಿದ್ದು, ಚೀನಾದಲ್ಲಿ ಮೆಡಿಕಲ್ ಎಮರ್ಜೆನ್ಸಿಯನ್ನ ಘೋಷಿಸಲಾಗಿದೆ ಎಂಬ ವಿಡಿಯೋಗಳು ಫುಲ್ ವೈರಲ್ ಆಗುತ್ತಿದೆ. ಚೀನಾದ ಹಲವು ಭಾಗಗಳಲ್ಲಿ ಜನರು ಕಣ್ಣೀರಲ್ಲಿ ಕೈ ತೊಳೆಯುವಂತಾಗಿದೆ. ಸಾವು ನೋವು ಜೊತೆ ಬದುಕು ಸಾಗಿಸೋದೇ ದೊಡ್ಡ ಸವಾಲಾಗಿದೆ. ಆಸ್ಪತ್ರೆಗಳು ಸೋಂಕಿತರಿಂದ ತುಂಬಿ ತುಳುಕುತ್ತಿವೆ. ವೈರಸ್ ಸೋಂಕಿನಿಂದ ಭಾರಿ ಪ್ರಮಾಣದಲ್ಲಿ ಸಾವು ಸಂಭವಿಸಿದ್ದು, ಶವಾಗಾರ ಮತ್ತು ಸ್ಮಶಾನಗಳಲ್ಲೂ ಜಾಗ ಇಲ್ಲದಂತಾಗಿದೆ. ಸೋಂಕು ತಡೆಗೆ ಈಗಾಗಲೇ ಚೀನಾ ಸರ್ಕಾರ ಆರೋಗ್ಯ ತುರ್ತು ಪರಿಸ್ಥಿತಿ ಕೂಡ ಘೋಷಿಸಿದೆ. ನಿಗೂಢ ವೈರಸ್ ಎಚ್ಎಂಪಿವಿ ಪರಿಸ್ಥಿತಿಯನ್ನ ಮತ್ತಷ್ಟು ಭೀಕರಗೊಳಿಸಿದೆ ಎಂದು ಹೇಳಲಾಗ್ತಿದೆ. ಆದರೆ ಈ ಬಗ್ಗೆ ಚೀನಾ ಸರ್ಕಾರ ಯಾವುದೇ ಪ್ರತಿಕ್ರಿಯೆಯನ್ನ ನೀಡಿಲ್ಲ. ಜೊತೆಗೆ ಇದನ್ನ ನಿರಾಕರಿಸಿಯೂ ಇಲ್ಲ. ಈ ಹಿಂದೆ ಕೋವಿಡ್ ಕಾಣಿಸಿಕೊಂಡಾಗಲೂ ಚೀನಾ ಇದೇ ರೀತಿಯಲ್ಲಿ ವರ್ತಿಸಿತ್ತು. ಹೀಗಾಗಿ ಚೀನಾದ ವರ್ತನೆ ಸಾಕಷ್ಟು ಅನುಮಾನಗಳಿಗೆ ಕಾರಣವಾಗಿದೆ. ವಿಶ್ವ ಆರೋಗ್ಯ ಸಂಸ್ಥೆ ಈ ಬಗ್ಗೆ ಯಾವುದೇ ರೀತಿಯ ಅಧಿಕೃತ ಹೇಳಿಕೆಯನ್ನ ನೀಡಿಲ್ಲ. ಇದರ ನಡುವೆಯೇ ಇಂಟರ್ನೆಟ್ನಲ್ಲಿ ಚೀನಾ ವೈರಸ್ ಪರಿಸ್ಥಿತಿ ಬಗ್ಗೆ ವಿಡಿಯೋಗಳು ವೈರಲ್ ಆಗ್ತಿದೆ.
ಮಕ್ಕಳು, ವೃದ್ಧರೇ ಹೊಸ ವೈರಸ್ಗೆ ಟಾರ್ಗೆಟ್ ಆಗಿದ್ದಾರೆ. ಚೀನಾದಲ್ಲಿ ಈಗ ಕಂಡುಬಂದಿರುವ ವೈರಸ್ಗಳು ಮಕ್ಕಳು ಮತ್ತು ವೃದ್ಧರಲ್ಲಿ ಸಮಸ್ಯೆಯನ್ನ ಉಂಟು ಮಾಡುತ್ತಿವೆ. ರೋಗ ನಿರೋಧಕ ಶಕ್ತಿ ಕಡಿಮೆ ಇರುವವರನ್ನ ವೈರಸ್ಗಳು ಬೇಗನೆ ಅಟ್ಯಾಕ್ ಮಾಡುತ್ತವೆ. ಅಸ್ತಮಾ ಹಾಗೂ ಸಿಒಪಿಡಿ ಇರುವ ಹಿರಿಯ ನಾಗರಿಕರು ಈ ವೈರಸ್ಗಳ ಟಾರ್ಗೆಟ್ ಆಗಿದ್ದಾರೆ. ಈ ವೈರಸ್ಗಳ ಲಕ್ಷಣಗಳು ಬಹುತೇಕ ಕೋವಿಡ್ ನೈನ್ಟೀನ್ ಸೋಂಕಿನ ಲಕ್ಷಣಗಳಿಗೆ ಸಾಮ್ಯತೆಯನ್ನು ಹೊಂದಿದೆ. ಜ್ವರ, ಶೀತ, ಕೆಮ್ಮು, ನೆಗಡಿ ಹಾಗೂ ಉಸಿರಾಟದ ಸಮಸ್ಯೆಗಳು ಕಾಣಿಸಿಕೊಳ್ಳಲಿವೆ. ಜೊತೆಗೆ ನ್ಯುಮೋನಿಯಾ ರೀತಿಯ ರೋಗ ಲಕ್ಷಣಗಳು ಈ ವೈರಸ್ಗಳಿಂದ ಕಾಣಿಸಿಕೊಳ್ಳಲಿದ್ದು, ಎಚ್ಚರಿಕೆ ವಹಿಸುವುದು ಅಗತ್ಯವಾಗಿದೆ. ಮಹಾಮಾರಿ ಕೊರೋನಾ ಬಳಿಕ ಜಗತ್ತು ಮತ್ತೊಂದು ಕಡೆ ಸಾಂಕ್ರಾಮಿಕ ರೋಗಕ್ಕೆ ತೆರೆದುಕೊಳ್ಳುವ ಸಾಧ್ಯತೆ ದಟ್ಟವಾಗಿದ್ದು, ಪರಿಸ್ಥಿತಿ ಏನಾಗಲಿದೆ ಅನ್ನೋದೇ ಮಿಲಿಯನ್ ಡಾಲರ್ ಪ್ರಶ್ನೆಯಾಗಿದೆ.